ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಈ ವಿಡಿಯೋನ ಆರಂಭ ಮಾಡ್ಲಿಕ್ಕಿಂತ ಮುಂಚೆ for the very first time ಯಾರೆಲ್ಲ ನಮ್ಮ ವಾಹಿನಿಯಿಂದ ನೋಡ್ತಾ ಇದ್ದೀರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪಬೇಕು ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. So let's begins. ನೋಡಿ, ಇಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಡೇಟ್ ಅಬ್ಸರ್ವ್ ಮಾಡಿ. ಇಲ್ಲಿ ಉನ್ನತ ಶಿಕ್ಷಣ ಸೌಧ, ಶೇಷಾದ್ರಿ ರಸ್ತೆ, ಬೆಂಗಳೂರು 560001, date 28/4/2025. Just today update ಇದು, ಈಗಷ್ಟೇ ಬಂದಿರುವಂಥದ್ದು. ಸೊ ಏನು ಹೇಳಿದಾರೆ ಸಬ್ಜೆಕ್ಟ್ ಅಲ್ಲಿ ಪ್ರಕಟಣೆಯಲ್ಲಿ ಅಂತ, 2024 ಮತ್ತು 25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅಂತ ಇದೆ. ಈಗ 2024-25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅಂತ ಅನ್ನೋ ಏನು ಹೇಳಿದಾರೆ ಇದಕ್ಕೆ ಸಂಬಂಧಪಟ್ಟಾಗೆ ಅಂತ ನೋಡಿ, ಇಲ್ಲಿದೆ. ಇಲ್ಲಿ ಒಂದು ಕಾಲಮಲ್ಲಿ ಎಲ್ಲವನ್ನ ಮೆನ್ಷನ್ ಮಾಡಿದ್ದಾರೆ. 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹೆಚ್ಚುವರಿ ಕಾರ್ಯಭಾರಕ್ಕೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಈಗಾಗಲೇ ಉಲ್ಲೇಖ 3ರಂತೆ ಹೊರಡಿಸಲಾಗಿರ್ತಕ್ಕಂಥ ಪ್ರಕಟಣೆಯಲ್ಲಿ ಆಯ್ಕೆಯ ಪ್ರಕ್ರಿಯೆಯ ವೇಳಾಪಟ್ಟಿಯನ್ನು ದಿನಾಂಕ 4/5/2025ರಂದು ನಡೆಯಲಿರುವ ನೀಟ್ ಪರೀಕ್ಷೆಯ ಹಿನ್ನೆಲೆಯಲ್ಲಿ ಈ ಕೆಳಗಿನಂತೆ ಪರಿಷ್ಕರಿಸಲಾಗಿದೆ. ಅಂದ್ರೆ ರಿವೈಸ್ಡ್ ಮಾಡಿದ್ದಾರೆ ಅಂತ. ಸೊ ಈ ವೇಳಾಪಟ್ಟಿಯನ್ನ, ಆನ್ಲೈನ್ ಕೌನ್ಸಿಲಿಂಗ್ ವೇಳಾಪಟ್ಟಿ ಏನಿದೆ ಇದನ್ನ ರಿವೈಸ್ ಮಾಡಿದ್ರು. ಏನಕ್ಕೆ ಅಂದ್ರೆ ಇಲ್ಲಿ 4ನೇ ತಾರೀಕು, ಸೊ ನೆಕ್ಸ್ಟ್ ಮಂತ್ ಆ ಮೇ ತಿಂಗಳು ನೀಟ್ ಎಕ್ಸಾಮ್ ಇರೋದ್ರಿಂದ ಸೊ ಇಲ್ಲಿ ಆ ಒಂದು ವೇಳಾಪಟ್ಟಿಯನ್ನು ಪರಿಷ್ಕೃತ ಮಾಡಿದ್ದಾರೆ ಅತಿಥಿ ಉಪನ್ಯಾಸಕರನ್ನ ತಗೊಳ್ಳಿಕ್ಕೆ ಸಲುವಾಗಿ. ಅಂದ್ರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾರ್ಯಭಾರಕ್ಕೆ ಅನುಗುಣವಾಗಿ ಅವ್ರನ್ನ ಎವ್ರಿ ಟರ್ಮ್ ಅಲ್ಲೂ ಕೂಡ ತಗೊಳ್ತಾ ಇರ್ತಾರೆ. ಸೊ ಏನು ಇಲ್ಲಿ ವೇಳಾಪಟ್ಟಿ ಹೇಗೆ ಪರಿಷ್ಕೃತ ಆಗಿದೆ ಎಲ್ಲವನ್ನು ಹೇಳ್ತೀನಿ ನಾನು. ಕಾಲೇಜುಗಳ ಪ್ರಾಂಶುಪಾಲರು ಪ್ರಸ್ತುತ ಲಭ್ಯ ಇರುವ ಕಾರ್ಯಭಾರದ ವಿವರಗಳನ್ನ EIMS ನಲ್ಲಿ ಕಡ್ಡಾಯವಾಗಿ ಅಪ್ಲೋಡ್ ಮಾಡಲು ಕೊನೆಯ ದಿನಾಂಕ. ಸೊ ಯಾವ ಡೇಟ್ ಒಳಗಡೆ ಸೊ ಪ್ರತಿಯೊಂದು GFGC ಕಾಲೇಜಲ್ಲಿ ಪ್ರಸ್ತುತ ಈಗಿರ್ತಕ್ಕಂಥ ಏನು ವರ್ಕಿಂಗ್ ಅವರ್ಸ್ ಇದೆ ಅಲ್ಲಿ ಕಾರ್ಯಭಾರ, ಆ ಎಲ್ಲ ಡೀಟೇಲ್ಸ್ ಅನ್ನ EIMS ನಲ್ಲಿ ಅವರು ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಲಿಕ್ಕೆ ಡೇಟ್ ಅನ್ನ ಕೊಟ್ಟಿದ್ದಾರೆ ಡಿಪಾರ್ಟ್ಮೆಂಟ್ ಅಲ್ಲಿ. ನೋಡಿ, 29/4/2025, ಅಂದ್ರೆ ನಾಳೆ 5:30 ಒಳಗಡೆ ಅವ್ರು ಅಪ್ಲೋಡ್ ಮುಗಿಸ್ಬೇಕಲ್ಲಿ. ಇನ್ನು ನೆಕ್ಸ್ಟ್ ತಾತ್ಕಾಲಿಕ ಮೆರಿಟ್ ಪಟ್ಟಿ ಹಾಗೂ ತಾತ್ಕಾಲಿಕ ಕಾರ್ಯಭಾರ ಪ್ರಕಟಿಸುವ ದಿನಾಂಕ ಅಂತ. ಈಗ ಅದಾದ ನಂತರದಲ್ಲಿ ಸೊ ಫಸ್ಟ್ ಮೆರಿಟ್ ಲಿಸ್ಟ್ ನಲ್ಲಿ ಬಿಡುಗಡೆ ಮಾಡ್ತಾರೆ ಮೆರಿಟ್ ಪಟ್ಟಿಯನ್ನ, ಪ್ರಾವಿಷನಲ್ ಅಂತ ಅನ್ಕೊಂಡಿದ್ರೆ ತಾತ್ಕಾಲಿಕ ಮೆರಿಟ್ ಪಟ್ಟಿ ಅದು. ಸೊ ಅದು ಮೇ 3ನೇ ತಾರೀಕು 3/5/2025ಕ್ಕೆ ಅದು ಬರುತ್ತೆ ಅದು. ನೆಕ್ಸ್ಟ್ ಮೆರಿಟ್ ಪಟ್ಟಿಯ ಅನ್ವಯ ಕಾಲೇಜು ಆಯ್ಕೆ, ಅಂದ್ರೆ ಯಾರೆಲ್ಲ ಮೆರಿಟ್ ಪಟ್ಟಿಯಲ್ಲಿ ಆಯ್ಕೆ ಆಗಿರ್ತಾರೆ ಸೊ ಅವ್ರಿಗೆ ಈಗ ಪ್ಲೇಸ್ಮೆಂಟ್ ಕೊಡಬೇಕಲ್ಲ, ಯಾವ್ಯಾವ ಕಾಲೇಜಲ್ಲಿ ಅವರೆಲ್ಲ ವರ್ಕ್ ಮಾಡಬೇಕು ಅಂತ. ಸೊ ಅದರ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡುವಂಥದ್ದು 5ನೇ ತಾರೀಕು ಮೇ 5, 5ನೇ ತಿಂಗಳು 2025, 5/5/2025. ಸೊ ಆ ಡೇಟಿಗೆ ಅದನ್ನ ಮಾಡುವಂಥದ್ದು. ನೆಕ್ಸ್ಟ್ ಇಲ್ಲಿ ಹೇಳ್ತಾರೆ, ಉಳಿದಂತೆ ಉಲ್ಲೇಖಿತ 3ರ ಪ್ರಕಟಣೆಯಲ್ಲಿನ ಎಲ್ಲಾ ಅಂಶಗಳು ಯಥಾವತ್ತಾಗಿ ಮುಂದುವರುತ್ತವೆ ಅಂತ ಹೇಳಿದ್ದಾರೆ. ಈಗ ಇದೊಂದು ಸೊ ಈಗಷ್ಟೇ ಬಂದಿರತಕ್ಕಂಥ ಒಂದು ಬ್ರೇಕಿಂಗ್ ಅಪ್ಡೇಟ್ ಇದು. ನೋಡಿ, ಇನ್ನೊಂದ್ಸಲ ಸಬ್ಜೆಕ್ಟ್ ಓದ್ಬಿಡ್ತೀನಿ ನಾನು ಬೇಕಾದ್ರೆ, ಯಾರಿಗಾದ್ರೂ ಕನ್ಫ್ಯೂಸ್ ಆದ್ರೆ. 2024 ಮತ್ತೆ 25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ತಕ್ಕಂಥ ಬಗ್ಗೆ ಅಂತ ಇದೆ ಇಲ್ಲಿ. ಸೊ ಇಲ್ಲಿ ಈ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ, ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಾನು. ಸೊ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ GFGC ಅಂದ್ರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹೆಚ್ಚುವರಿ ಕಾರ್ಯಭಾರಕ್ಕೆ ಅನುಗುಣವಾಗಿ, ಅಂದ್ರೆ ಈಗ ಯಾರೆಲ್ಲ ಇರ್ತಾರೆ ಅಲ್ಲಿ, ಸೊ ಅವರು ವರ್ಕಿಂಗ್ ಏನಿರುತ್ತೆ ಅಲ್ಲಿ, ಅವರ ಕಾರ್ಯಭಾರವನ್ನ ಹಂಚಿಕೆಯಾದ ನಂತರದಲ್ಲಿ, ಸೊ ಅಲ್ಲಿ ಪರ್ಮನೆಂಟ್ ಅಂತ ಯಾರು ಇರ್ತಾರೆ ಅಲ್ಲಿ ಪ್ರೊಫೆಸರ್ಸು, ಅವರ ಒಂದು ಕಾರ್ಯಭಾರವನ್ನ ಹಂಚಿಕೆ ಮಾಡಿದ ನಂತರದಲ್ಲಿ ಉಳ್ಕೊಂಡಂತ ಕೆಲವೊಂದು ಕಾರ್ಯಭಾರಕ್ಕೆ ಅನುಗುಣವಾಗಿ ಈ ಅತಿಥಿ ಉಪನ್ಯಾಸಕರನ್ನ GFGC ಕಾಲೇಜಲ್ಲಿ ತಗೊಳ್ತಾ ಇರ್ತಾರೆ ಎವ್ರಿ ಟರ್ಮ್ ಅಲ್ಲಿ. ಈಗಲೂ ಕೂಡ ಅದನ್ನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಕಾರ್ಯಭಾರಕ್ಕೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಈಗಾಗಲೇ ಉಲ್ಲೇಖ 3ರಂತೆ ಹೊರಡಿಸಲಾಗಿರ್ತಕ್ಕಂಥ ಪ್ರಕಟಣೆಯಲ್ಲಿ ಆಯ್ಕೆಯ ಪ್ರಕ್ರಿಯೆ ವೇಳಾಪಟ್ಟಿಯನ್ನು ದಿನಾಂಕ 4/5/2025ರಂದು ನಡೆಯಲಿರುವ ನೀಟ್ ಪರೀಕ್ಷೆಯ ಹಿನ್ನೆಲೆಯಲ್ಲಿ ಈ ಕೆಳಗಿನಂತೆ ಪರಿಷ್ಕರಿಸಲಾಗಿದೆ. ಆಕ್ಚುಲಿ ಮುಂಚೆನೆ ಮಾಡಬೇಕಿತ್ತು ಅಂತ ಅನ್ಸುತ್ತೆ ಅವರು, ಬಟ್ ಅವತ್ತಿಗೆ ಒಂದು ನೀಟ್ ಎಕ್ಸಾಮ್ ಇರೋದ್ರಿಂದ ಆ ಒಂದು ರೀಸನ್ಸ್ ಇಂದ ಅವರು ರಿವೈಸ್ ಮಾಡಿದ್ದಾರೆ. ಸೊ ಈಗ ಏನೇನು ಹೇಳಿದ್ರೆ ನಾನು ಡೇಟ್ಸ್ ಅನ್ನ, ಆ ಡೇಟ್ಸ್ಗೆ ಅವ್ರು ಏನೇನು ಮಾಡಬೇಕು ಅಂತ ಅನ್ಕೊಂಡಿದ್ರು ಆ ಎಲ್ಲಾ ಕೆಲಸಗಳು ಅಲ್ಲಿ ಮಾಡುವಂಥದ್ದು. ಈಗ ಅಲ್ಲಿ ಅಪ್ಲೋಡ್ ಮಾಡೋದಾಗಿರ್ಬೋದು ಕಾರ್ಯಭಾರಗಳನ್ನ, ತಾತ್ಕಾಲಿಕ ವೇಳಾಪಟ್ಟಿಯನ್ನು ಯಾವಾಗ ಬಿಡಬೇಕು, ಅದಾದ ನಂತರದಲ್ಲಿ ಯಾರು ಆಯ್ಕೆ ಆಗಿದ್ದಾರೆ ಅವ್ರನ್ನ ಯಾವ್ಯಾವ ಕಾಲೇಜ್ಗೆ ಕೌನ್ಸಿಲಿಂಗ್ ಮಾಡಬೇಕು, ಆ ಪ್ರಕ್ರಿಯೆಗಳು ಯಾವಾಗ ನಡೀಬೇಕು, ಅದರ ದಿನಾಂಕ ಎಲ್ಲವನ್ನ ಅಲ್ಲಿ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾಪಿಯನ್ನು ನಮ್ಮ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ ಈಗ. ಸೊ ದಯಮಾಡಿ ಅಲ್ಲೂ ಕೂಡ ನೀವು ನೋಡ್ಕೊಳ್ಬೋದು. ಯಾರೆಲ್ಲ ಜಾಯ್ನ್ ಆಗಿಲ್ಲವೋ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ದಯಮಾಡಿ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಲಿಂಕ್ ಇರುತ್ತೆ, ನಿಮಗೆ ಅದನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋವನ್ನು ನೋಡೋದಕ್ಕೆ.